ಅಮ್ಮ, ಇದಕ್ಕೆ ಈ ಪ್ರಶ್ನೆಗೆ ಉತ್ತರ ನನಗೆ ಒಂದು ವರ್ಷದ ಕೆಳಗಿನವರೆಗೂ ನನಗೂ ಗೊತ್ತಿರ್ಲಿಲ್ಲ. ಓಕೆ, ನಾನು ನಿಮ್ ತರನೇ ಹಂಗೆ ತಿಳ್ಕೊಂಡೆ, ನಮ್ಗೆ ಭಕ್ತಿ ಬರುತ್ತೆ, ನಾವೇ ಭಕ್ತಿನ ಡೆವಲಪ್ ಮಾಡ್ಕೋಬಹುದು ಅಂದ್ರೆ ಅವ್ರವ್ರೆ ಭಕ್ತರು ಅವ್ರಾಗ ಅವರೇ ಭಕ್ತಿ ಡೆವಲಪ್ ಮಾಡ್ಕೋಬಹುದು
ಉಗಾ ಬುಗ ನೋಡ್ಲ
ಅಂತ ನನಗೆ ಅನ್ಸ್ತಾ ಇತ್ತಮ್ಮ. ನಾನು ಅದೇ ಇಂಪ್ರೆಷನ್ ಅಲ್ಲಿ ಇದ್ದೆ. ಆದ್ರೆ ಒಂದು ವರ್ಷದ ಕೆಳಗೆ, ಒಂದು ವರ್ಷ ಆಯ್ತು, ಒಂದೂವರೆ ವರ್ಷ ಆಯ್ತು, ಅನಸೂಯಕ್ಕನವರು ಒಂದು ಸಿಡಿ ತಗೊಂಬಂದ್ರಮ್ಮ, ಉಗಾಭೋಗ ಅಂತ. ವಿದ್ಯಾಭೂಷಣ ಸ್ವಾಮೀಜಿ ಅಂತ ಅವರೊಬ್ರು ಇದಾರಮ್ಮ, ಸಂಗೀತ ಹೇಳ್ತಾರೆ, ತುಂಬಾ ಚೆನ್ನಾಗಿ ಹಾಡ್ತಾರೆ, ಬರೀ ಭಕ್ತಿ ಸಂಗೀತ ಮಾತ್ರ. ಅವ್ರು ಜಾಸ್ತಿ ಪುರಂದರದಾಸರು ಏನ್ ಹಾಡ್ತಾರೋ ಅಮ್ಮ, ಅವ್ರ ಪದ್ಯಗಳನ್ನ ಅವ್ರ ಹಾಡುಗಳನ್ನ ಮಾತ್ರ ಹಾಡ್ತಾರೆ, ತುಂಬಾ ಚೆನ್ನಾಗಿ ಹಾಡ್ತಾರೆ. ಯೂಟ್ಯೂಬ್ ಅಲ್ಲೂ ಇದೆ ಬೇಕಷ್ಟು ಅವ್ರದ್ದು. ಸೊ ಅವ್ರದ್ದು ಒಂದು ಸಿಡಿ ತಗೊಂಡ್ಬಂದ್ರಮ್ಮ ಅನ್ಸಕ್ಕ. ಆ ಸಿಡಿ ಇಲ್ಲಿ ಹಾಕ್ಬಿಟ್ಟು ನಾವು ಕೇಳ್ತಾ ಇದ್ವಿ.
ಒಂದ್ ನಿಮಿಷ
ಅಂದ್ರಲ್ಲಿ ಆ ಸಿಡಿಯಲ್ಲಿ ಒಂದ್ ಕಡೆ ಅವ್ರು ಹೇಳ್ತಾರೆ, ಅಂದ್ರೆ ಪುರಂದರದಾಸರು ಹೇಳಿದ್ದನ್ನ ಇವ್ರು ಹೇಳಿದ್ರಮ್ಮ. ಅದ್ರೊಳಗೆ ಒಂದು ಪದ್ಯ ಇದೆಯಮ್ಮ, ಅವ್ರು ಹೇಳಿದಾರೆ. ಅವ್ರು ಏನಂತ ಹೇಳಿದಾರೆ ಅಂದ್ರೆ, ಕಂಡು ಕಂಡಿದ್ ಕಡೆ ಎಲ್ಲ ರತ್ನಗಳು ಸಿಗ್ತಾವ ಅಂತ ಆ ತರ ಶುರು ಮಾಡ್ತಾರಮ್ಮ. ಪ್ರತಿಯೊಂದು ಕಲ್ಲು ರತ್ನ ಅಲ್ವಲ್ಲಮ್ಮ, ನವರತ್ನಗಳು ಅಂದ್ರೆ ಎಲ್ಲೋ ಒಂದ್ ಸಿಗತ್ತೆ ಅಲ್ವಾ, ಅದಕ್ಕೆ ಅಷ್ಟು ಬೆಲೆ.
ಹಂಗೆ ಹೋಗಿ
ಸೊ ಅಲ್ಲಿಂದ ಸ್ಟಾರ್ಟ್ ಮಾಡ್ತಾರೆ ಇವ್ರ ಪದ್ಯನ, ಕಂಡು ಕಂಡು ಕಡೆ ಎಲ್ಲ ನವರತ್ನಗಳು ಸಿಗ್ತಾವ, ಆ ತರ ಸಿಗೋದಿಲ್ಲ ಅಂದ್ಬಿಟ್ಟು ಮತ್ತೆ ನೆಕ್ಸ್ಟ್ ಲೈನ್ ಅಲ್ಲಿ ಭಕ್ತಿ ಅನ್ನೋದು ನೋಡಿ ಕಲಿಯಕ್ಕಾಗಲ್ವಂತಮ್ಮ, ಕೇಳಿ ಕಲಿಯಕ್ಕಾಗಲ್ವಂತೆ. ಗೊತ್ತಾಯ್ತಾ? ಅಂದ್ರೆ ಇನ್ನೊಬ್ಬರ ಭಕ್ತಿನ ನೋಡ್ಬಿಟ್ಟು, ಭಕ್ತಿ ಅಂದ್ರೆ ಹಿಂಗ್ ಮಾಡ್ಬೇಕು, ಭಕ್ತರಂದ್ರೆ ಹಿಂಗಿರ್ಬೇಕು ಅಂದ್ಬಿಟ್ಟು ನಾವು ಕಣ್ಣಿಂದ ನೋಡಿ ಕಲಿಯಕ್ಕಾಗಲ್ಲ. ಕಿವಿಯಿಂದ ಭಕ್ತ ಪ್ರಹ್ಲಾದ್ರ ಹಿಂಗಿದ್ರು, ಬೇಟ್ರ ಕನ್ನಪ್ಪ ಹಿಂಗಿದ್ರು ಅಂತ ಅವ್ರ ಕಥೆ ಎಲ್ಲ ಕೇಳಿದ್ರು ಕೂಡ ಭಕ್ತಿ ಬರಲ್ವಂತೆ. ಮತ್ತೆ ಭಕ್ತಿ ಹೇಗೆ ಬರುತ್ತೆ ಅಂದ್ರೆ ದೇವರ ಆಶೀರ್ವಾದದಿಂದಾನೇ ಭಕ್ತಿ ಬರುತ್ತೆ.
ಅವನ ಅನುಗ್ರಹ.
ಗೊತ್ತಾಯ್ತಮ್ಮ? ಗುರುಗಳ ಅನುಗ್ರಹ ಅಥವಾ ದೇವರ ಅನುಗ್ರಹದಿಂದಾನೇ ಭಕ್ತಿ ಬರುತ್ತಂತೆ ಒಬ್ಬ ಮನುಷ್ಯನಿಗೆ. ಅಷ್ಟೇ ಬಿಟ್ಟರೆ ಅವನಾಗ ಅವನು ಡೆವಲಪ್ ಮಾಡ್ಕೊಳಕ್ ಆಗೋದಿಲ್ಲ. ತುಂಬಾ ಆಶ್ಚರ್ಯ ಆಯ್ತಮ್ಮ ಕೇಳಿ. ಆದ್ರೆ ಅದರಿಂದ ನಮ್ಗೆ ಇನ್ನೊಂದು ಗೊತ್ತಾಗೋದೇನಂದ್ರೆ ಅಮ್ಮ ರೈಡರು, ಈಗ ನನ್ನಲ್ಲಿ ಭಕ್ತಿ ಇದೆ ಅಂತ ನಾನು ಹೆಮ್ಮೆ ಪಡಕ್ ಆಗತ್ತಮ್ಮ? ಅದೂನು ಗುರುಗಳು ಕೊಟ್ಟಿದ್ದೆ. ಗುರುಗಳ ಮೇಲೆ ನನಗೆ ಭಕ್ತಿ ಇದೆ ಅಂದ್ರೆ ಆ ಭಕ್ತಿ ಕೂಡ ಗುರುಗಳು ಕೊಟ್ಟಿದ್ದೆ. ಈಗ ಎಲ್ಲಾ ಗುರುಗಳು ಕೊಟ್ಟಿದ್ದು ಅಂದ್ರೆ ಆ ಭಕ್ತಿ ಕೂಡ ಗುರುಗಳು ಕೊಟ್ಟಿದ್ದೆ ಅಂತ. ಇನ್ನು ಯಾವುದಕ್ಕೆ ನಾವು ಹೆಮ್ಮೆ ಪಡ್ಬೇಕು ಹೇಳಿ? ಯಾವುದಕ್ಕೆ ಅಹಂಕಾರ ಮಾಡ್ಕೋಬೇಕು ನಾವು? ನಾನು ಭಕ್ತನು ಅಂತ ಅಹಂಕಾರ ಮಾಡ್ಕೊಳ್ಳಂಗಿಲ್ಲ.
ನಾನ್ ಕಲ್ತಿದ್ದಲ್ಲ, ಅದನ್ನು ಗುರುಗಳು ಕೊಟ್ಟಿದ್ದೆ, ಅದನ್ನು ದೇವ್ರು ಕೊಟ್ಟಿದ್ದೆ. ಸರಿ ಹೋಯ್ತಮ್ಮ? ಸೊ ಇದು ಉತ್ತರ ನಿಮ್ ಪ್ರಶ್ನೆಗೆ.
But how do we become a beneficiary of devotion?
okay.
What should we do so that God or Guru will shower their grace on us?
ಈಗ ನನಗೆ ಭಕ್ತಿ ಬೇಕು ಅಂದ್ರೆ ಏನು ಮಾಡಿದ್ರೆ ಭಕ್ತಿ ಬರುತ್ತೆ? ದೇವರ ಆಶೀರ್ವಾದದಿಂದ ಭಕ್ತಿ ಬರುತ್ತೆ, ಗುರುಗಳ ಆಶೀರ್ವಾದದಿಂದ ಭಕ್ತಿ ಬರುತ್ತೆ, ಸರಿ. ಬಟ್ ಹೆಂಗೆ? ಇನ್ನೇನಿಲ್ಲ ಅಮ್ಮ, ತುಂಬಾ ಸಿಂಪಲ್. ಅವ್ರನ್ನ ಅದನ್ನೇ ಕೇಳ್ಕೋಬೇಕು ಮೊದ್ಲು. ಅವ್ರ ಹತ್ರ ಹೋಗಿ ಅದು ಮಾಡಿ ಇದು ಮಾಡಿ ಅದು ಕೊಡಿ ಇದು ಕೊಡಿ ಅಂತ ಕೇಳೋದ್ಕಿಂತ ಮೊದ್ಲು, ಸ್ವಾಮಿ ಮೊದ್ಲು ನಿಮ್ ಮೇಲೆ ಭಕ್ತಿ ಕೊಡಿ ಅಂತ ಕೇಳ್ಕೊಂಡ್ರೆ ಸಾಕು. ಗೊತ್ತಾಯ್ತಮ್ಮ? ಇದ್ರಲ್ಲೇ ಆಶ್ಚರ್ಯ ಆಗತ್ತೆ ಒಂದು ಅಂದ್ರೆ, ತುಳಸಿದಾಸರು ಬರ್ದಿದ್ದು ಒಂದು ಹಾಡಿದೆ ಅಮ್ಮ ಗಣೇಶನ ಮೇಲೆ, ಗಾಯಿಯ ಗಣಪತಿ ಜಗವಂದನ ಅನ್ಬಿಟ್ಟು ಒಂದು ಹಾಡಿದೆ ಅಮ್ಮ. ಅದ್ರಲ್ಲಿ ಲಾಸ್ಟ್ ಲೈನ್ ಏನ್ ಹೇಳ್ತಾನೆ ಗೊತ್ತಾ? ಅದ್ರಲ್ಲಿ ನಾನ್ ನೋಡ್ರಮ್ಮ, ಗಣೇಶನಿಗೆ ಪ್ರಾರ್ಥನೆ ಮಾಡ್ತಾ ಇದ್ದಾನೆ ತುಳಸಿದಾಸು. ಬಟ್ ಏನಂತ ಪ್ರಾರ್ಥನೆ ಮಾಡ್ತಾನೆ ಗೊತ್ತಾ? ಸ್ವಾಮಿ ನಿಮ್ಮ ದಯೆಯಿಂದ ಶ್ರೀರಾಮ ಯಾವಾಗ್ಲೂ ನನ್ನ ಹೃದಯದಲ್ಲಿರಲಿ ಅಂತ ಪ್ರಾರ್ಥನೆ ಮಾಡ್ತಾನೆ ಗಣೇಶನಿಗೆ. ನೀನು ನನ್ನ ಹೃದಯದಲ್ಲಿ ಇರುವಂತ ಪ್ರಾರ್ಥನೆ ಮಾಡಲ್ಲ, ನನ್ನ ಹೃದಯದಲ್ಲಿ ಯಾವಾಗಲೂ ಶ್ರೀರಾಮ ಇರ್ಲಿ ಅಂತ ಪ್ರಾರ್ಥನೆ ಮಾಡ್ತಾನೆ. ಗೊತ್ತಾಯ್ತಾ? ಹಾಗೆ ಸೊ ದೇವ್ರ ಮೇಲೆ ಭಕ್ತಿ ಬರ್ಬೇಕಂದ್ರೂ ಕೂಡ ಅದಕ್ಕೂ ದೇವ್ರನ್ನೇ ಪ್ರಾರ್ಥನೆ ಮಾಡ್ಕೋಬೇಕು, ಆವಾಗಲೇ ಬರುತ್ತೆ ಅಂತ ಇದು ನನ್ನ ಅನಿಸಿಕೆ ಅಮ್ಮ. ನೀವು ಹೇಳಿ ಅದು ಕರೆಕ್ಟ್ ಇರ್ಬೋದಾ ಇಲ್ವಾ ಅಂತ ನೀವು ಹೇಳಿ.
ಇವಾಗ ಭಕ್ತಿ ಅದು ಚೇಂಜ್ ಆಗುತ್ತೆ ಅಂಕಲ್, ಒಂದ್ಸರಿ ಒಂಥರ, ಒಂದ್ಸರಿ ಒಂಥರ.
ಅಂದ್ರೆ
ಅಹಂಕಾರ ಬಂದ್ರೆ ಚೇಂಜ್ ಆಗ್ಬೋದು.
ಯಾವ ತರ ಅಪ್ಪ?
ಅಲ್ಲ, ಅಂದ್ರೆ ಇವಾಗ ಒಂದ್ ದಿವಸ ಫುಲ್ಲು ಇವಾಗ ಆಶ್ರಮದಲ್ಲೇ ಇರ್ತೀವಿ ಅನ್ಕೊಳ್ಳಿ, ಆಮೇಲೆ ಇನ್ನೊಂದ್ ಸ್ವಲ್ಪ ದಿವಸ ಹೋಗೋದಕ್ಕೆ ಆಗೋದಿಲ್ಲ.
ಹಾ
ಸೊ ಅವಾಗ ಹೋದಾಗ ಒಂಥರ, ಹೋಗದೆ ಇರೋವಾಗ ಒಂಥರ, ಆತರ ಏನಾದ್ರು ಡಿಫ್ರೆನ್ಸ್ ಇರುತ್ತಾ ಅದ್ರಲ್ಲಿ?
ಹಾ ಹಾ
ಹೋಗದೆ ಇದ್ರೆ
ಎಕ್ಸಾಂಪಲ್ ಅಷ್ಟೇ ನಾನು ಹೇಳಿದ್ದು, ಆಶ್ರಮ ಅಂತ ಒಂದು ಎಕ್ಸಾಂಪಲ್ ಅಷ್ಟೇ ಕೊಟ್ಟೆ. ಇವಾಗ ಆಶ್ರಮ ದೇವಸ್ಥಾನಕ್ಕಾದ್ರೂ ಹೋಗ್ಬೋದು.
ಆಯ್ತು ವೆಂಕಟೇಶ್.
ಸೊ ಅದ್ರಲ್ಲಿ ಭಕ್ತಿ ಅದ್ರಲ್ಲಿ ಏನಾದ್ರು ಚೇಂಜ್ ಆಗುತ್ತಾ?
ಹಾ ಹಾ ನೋಡಿ ವೆಂಕಟೇಶ್, ಈಗ ಇಷ್ಟೊಂದು ಹಾಡುಗಳೆಲ್ಲ ಕೇಳಿದ್ವಲ್ಲ ವೆಂಕಟೇಶ್, ಅದರಿಂದಾನೇ ನಿನ್ಗೆ ಉತ್ತರ ಕೊಡ್ತಾ ಇದ್ದೀನಿ. ನಾವು ಯಾರನ್ನ ಒಳ್ಳೆ ಭಕ್ತರು ಅಂತ ನಾವು ಆಕ್ಸೆಪ್ಟ್ ಮಾಡ್ತೀವಿ ಅಂದ್ರೆ, ನಾವಂದ್ರೆ ಬರೀ ನಾವಲ್ಲ, ಎಲ್ಲರಿಗೂ ಗೊತ್ತಿರೋದೇ ಅವರು. ಬಟ್ ಅವರು ಕೂಡ ಹಾಡುಗಳಲ್ಲಿ ಕೂಡ ಏನಂತ ಬೇಡ್ತಾರೆ ನೋಡು. ಈಗ ಫಾರ್ ಎಕ್ಸಾಂಪಲ್, ಯಾರ್ದು ಅಂತ ಗೊತ್ತಿಲ್ಲ, ಅದು ಭೀಮ್ಸೇನ್ ಜೋಶಿ ಹಾಡಿದ್ದು,
ಸದಾ ಎನ್ನ ಹೃದಯದಲ್ಲಿ ವಾಸ ಮಾಡೋ
<laughs> ಸದಾ ಎನ್ನ ಹೃದಯದಲ್ಲಿ ವಾಸ ಮಾಡೋ ಶ್ರೀಹರಿ ಅಂತ ಕೇಳ್ತಾರೆ.
ಗೊತ್ತಾಯ್ತಾ? ಅಂದ್ರೆ ಅಷ್ಟು ದೊಡ್ಡ ಭಕ್ತರು ಯಾವಾಗ್ಲೂ ಹರಿನಾಮ ಸ್ಮರಣೆ ಮಾಡ್ಕೊಂಡಿದ್ದಾರೆ ಇವರು ಅಂತ ಇರೋರು ಕೂಡ ಮತ್ತೆ ದೇವ್ರನ್ನ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದಾರೆ ಪದೇ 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 ಪದೇ. ಏನಂತ? ನನ್ನ ಹೃದಯದಲ್ಲಿ ಯಾವಾಗ್ಲೂ ನೀನೇ ಇರ್ಬೇಕು ಸ್ವಾಮಿ ಅಂತ. ಅಂದ್ರೆ ಬೇರೆ ಕಡೆ ನನ್ನ ಮನಸ್ಸು ಹೋಗದೆ ಯಾವಾಗ್ಲೂ ನಿನ್ನ ಮೇಲೇನೆ ಇರ್ಲಿ, ನಿನ್ನ ಬಗ್ಗೆನೇ ಚಿಂತನೆ ಮಾಡ್ತಾ ಇರ್ಲಿ ಅಂತ ಅವರೂ ಬೇಡ್ಕೊಳ್ತಾ ಇರ್ತಾರಪ್ಪ. ಸೊ ಅದನ್ನ ನಾನು ಯಾವ ತರ ಇಂಟರ್ಪ್ರಿಟ್ ಮಾಡ್ತಾ ಇದ್ದೀನಿ ಅಂದ್ರೆ, ನಮ್ಮ ಮನಸ್ಸು ಇದೆಯಲ್ಲ ಅದು ಚಂಚಲ, ಸಹಜವಾಗೇ ಚಂಚಲ, ಗೊತ್ತಾಯ್ತಾ? ಎಲ್ಲಾ ಕಡೆ ಓಡಾಡ್ತಾ ಇರುತ್ತೆ. ಅದಕ್ಕೆ ಭಕ್ತರು ಕೂಡ, ಮಹಾಭಕ್ತರು ಕೂಡ ಯಾವಾಗ್ಲೂ ದೇವ್ರನ್ನ ಗುರುಗಳನ್ನ ಪ್ರಾರ್ಥನೆ ಮಾಡ್ಕೊಳ್ಳೋದೇನು ಅಂದ್ರೆ, ನಮ್ಮ ಮನಸ್ಸು ಯಾವಾಗ್ಲೂ ನಿಮ್ಮ ಮೇಲೇನೆ ಇರ್ಲಿ, ನಮ್ಮ ಮನಸ್ಸಲ್ಲಿ ನೀವೇ ಇರ್ಬೇಕು ಯಾವಾಗ್ಲೂ ಅಂತ. ಓಕೆ, ಆದಿ ಶಂಕರಾಚಾರ್ಯ ಆದ್ರೂ ಅಷ್ಟೇ, ಎಲ್ಲ ಭಕ್ತರು ಯಾವಾಗ್ಲೂ ಅದನ್ನೇ ಹೇಳ್ತಿರೋದು. ಇವಾಗ ಎಷ್ಟೊಂದ್ ಜನ ಬರೆದಿದ್ದಾರೆ, ದೇವ್ರು ನೋಡದೆ ಇರೋ ಕಣ್ಣು ಕಣ್ಣ, ದೇವ್ರ ಬಗ್ಗೆ ಕೇಳದೆ ಇರೋ ಕಿವಿ ಕಿವಿನ ಅಂತ. ಅಷ್ಟು ಮಟ್ಟದಲ್ಲಿ ಇರ್ತಾರ ಅವ್ರು, ಗೊತ್ತಾಯ್ತಲ್ಲಮ್ಮ? ಅಂದ್ರೆ ಅದಕ್ಕೂ ಕೂಡ ಅಂದ್ರೆ ನಮ್ಮ ಮನಸ್ಸು ಚಂಚಲವಾಗದೆ ಪ್ರಪಂಚದಲ್ಲಿ ಸಿಕ್ಕಾಕೊಂಡು ಸಂಸಾರದಲ್ಲಿ ಸಿಕ್ಕಾಕೊಂಡು ಒದ್ದಾಡದೆ ಇರ್ಬೇಕು ಅಂದ್ರೆ ಅದಕ್ಕೂ ದೇವ್ರನ್ನೇ ಪ್ರಾರ್ಥನೆ ಮಾಡ್ಕೊಳ್ತಾ ಇರ್ಬೇಕು.
ವೆಂಕಟೇಶ್.
ಯಾವಾಗ್ಲೂ ದಿನಾನೂ ಪ್ರಾರ್ಥನೆ ಮಾಡ್ಬೇಕು. ಆವಾಗ್ಲೇ ಭಕ್ತಿ ತುಂಬಿರತ್ತೆ ಮನಸ್ಸಲ್ಲಿ. ಇಲ್ಲದೆ ಇದ್ರೆ ಮನಸ್ಸು ಬೇರೆ ಕಡೆ ಹೋಗುತ್ತೆ. ಸರಿನಾ ವೆಂಕಟೇಶ್?
Okay uncle, thanks.